ಸರ್, ಕೆಂಪಣ್ಣ ಅವರ ಒಂದು ಆರೋಪ, ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ಅಶೋಕ್ ಅವರು ಒತ್ತಾಯ ಮಾಡ್ತಿದ್ದಾರೆ.
ನಾವು ಅವ್ರನ್ನ ಕೇಳಿದ್ವಲ್ಲ ಸಿ ಬಿ ಐ ತನಿಖೆ ಕೊಡಿ ಅಂತ ಹಿಂದೆ, ಅವ್ರು ಕೊಟ್ಟಿರ್ಲಿಲ್ಲಲ್ಲ. ಈಗೆಂತ ನೈತಿಕತೆ ಇದೆ ರೀ ಅವ್ರಿಗೆ ಕೇಳೋದಕ್ಕೆ? ಹಾಂ, ಅಲ್ಲಪ್ಪ, ಅವರಿದ್ದಾಗ ನಾವು ಕೇಳಿದ್ವಿ, ನಲವತ್ತು ಪರ್ಸೆಂಟು ಕಮಿಷನ್ ತಗೊತಾ ಇದ್ದೀರಾ ನೀವು, ಇದನ್ನೆಲ್ಲ ಸಿ ಬಿ ಐ ಕೊಡಿ, ಅದು ಇದನ್ನ ಎನ್ಕ್ವೈರಿ ಮಾಡಿಸಿ. ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ರು ಕೆಂಪಣ್ಣವರು, ಅದನ್ನು ಏನೂ ಮಾಡಲಿಲ್ಲ ಅವರು. ಈಗ ಯಾವ ನೈತಿಕತೆ ಇದೆ ಅವ್ರಿಗೆ ನಮ್ಮನ್ನು ಕೇಳೋದಕ್ಕೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಹಾಗೆ ಇನ್ನೊಂದು ಮಾತಾಡಿದ್ದಾರೆ, ನಲ್ವತ್ತು ಪರ್ಸೆಂಟ್ ಅಲ್ಲ ಈ ಸರ್ಕಾರದಲ್ಲಿ ಎಪ್ಪತ್ತು ಪರ್ಸೆಂಟ್ ಇರೋದು.
ಈ ಎಷ್ಟನ ಪರ್ಸೆಂಟ್ ಆಗ್ಲಿ ಕಣ್ರಿ, ತನಿಖೆ ಮಾಡಲಿ.
ಸರ್, ಕೆಂಪಣ್ಣ ಅವರ ಒಂದು ಆರೋಪ, ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ಅಶೋಕ್ ಅವರು ಒತ್ತಾಯ ಮಾಡ್ತಿದ್ದಾರೆ.
ನಾವು ಅವ್ರನ್ನ ಕೇಳಿದ್ವಲ್ಲ ಸಿ ಬಿ ಐ ತನಿಖೆ ಕೊಡಿ ಅಂತ ಹಿಂದೆ, ಅವ್ರು ಕೊಟ್ಟಿರ್ಲಿಲ್ಲಲ್ಲ. ಈಗೆಂತ ನೈತಿಕತೆ ಇದೆ ರೀ ಅವ್ರಿಗೆ ಕೇಳೋದಕ್ಕೆ? ಹಾಂ, ಅಲ್ಲಪ್ಪ, ಅವರಿದ್ದಾಗ ನಾವು ಕೇಳಿದ್ವಿ, ನಲವತ್ತು ಪರ್ಸೆಂಟು ಕಮಿಷನ್ ತಗೊತಾ ಇದ್ದೀರಾ ನೀವು, ಇದನ್ನೆಲ್ಲ ಸಿ ಬಿ ಐ ಕೊಡಿ, ಅದು ಇದನ್ನ ಎನ್ಕ್ವೈರಿ ಮಾಡಿಸಿ. ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ರು ಕೆಂಪಣ್ಣವರು, ಅದನ್ನು ಏನೂ ಮಾಡಲಿಲ್ಲ ಅವರು. ಈಗ ಯಾವ ನೈತಿಕತೆ ಇದೆ ಅವ್ರಿಗೆ ನಮ್ಮನ್ನು ಕೇಳೋದಕ್ಕೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಹಾಗೆ ಇನ್ನೊಂದು ಮಾತಾಡಿದ್ದಾರೆ, ನಲ್ವತ್ತು ಪರ್ಸೆಂಟ್ ಅಲ್ಲ ಈ ಸರ್ಕಾರದಲ್ಲಿ ಎಪ್ಪತ್ತು ಪರ್ಸೆಂಟ್ ಇರೋದು.
ಈ ಎಷ್ಟನ ಪರ್ಸೆಂಟ್ ಆಗ್ಲಿ ಕಣ್ರಿ, ತನಿಖೆ ಮಾಡಲಿ.
ಸರ್, ಕೆಂಪಣ್ಣ ಅವರ ಒಂದು ಆರೋಪ, ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ಅಶೋಕ್ ಅವರು ಒತ್ತಾಯ ಮಾಡ್ತಿದ್ದಾರೆ.
ನಾವು ಅವ್ರನ್ನ ಕೇಳಿದ್ವಲ್ಲ ಸಿ ಬಿ ಐ ತನಿಖೆ ಕೊಡಿ ಅಂತ ಹಿಂದೆ, ಅವ್ರು ಕೊಟ್ಟಿರ್ಲಿಲ್ಲಲ್ಲ. ಈಗೆಂತ ನೈತಿಕತೆ ಇದೆ ರೀ ಅವ್ರಿಗೆ ಕೇಳೋದಕ್ಕೆ? ಹಾಂ, ಅಲ್ಲಪ್ಪ, ಅವರಿದ್ದಾಗ ನಾವು ಕೇಳಿದ್ವಿ, ನಲವತ್ತು ಪರ್ಸೆಂಟು ಕಮಿಷನ್ ತಗೊತಾ ಇದ್ದೀರಾ ನೀವು, ಇದನ್ನೆಲ್ಲ ಸಿ ಬಿ ಐ ಕೊಡಿ, ಅದು ಇದನ್ನ ಎನ್ಕ್ವೈರಿ ಮಾಡಿಸಿ. ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ರು ಕೆಂಪಣ್ಣವರು, ಅದನ್ನು ಏನೂ ಮಾಡಲಿಲ್ಲ ಅವರು. ಈಗ ಯಾವ ನೈತಿಕತೆ ಇದೆ ಅವ್ರಿಗೆ ನಮ್ಮನ್ನು ಕೇಳೋದಕ್ಕೆ ಅಂತ ಗೊತ್ತಿಲ್ಲ ನನಗೆ.
ಸರ್, ಹಾಗೆ ಇನ್ನೊಂದು ಮಾತಾಡಿದ್ದಾರೆ, ನಲ್ವತ್ತು ಪರ್ಸೆಂಟ್ ಅಲ್ಲ ಈ ಸರ್ಕಾರದಲ್ಲಿ ಎಪ್ಪತ್ತು ಪರ್ಸೆಂಟ್ ಇರೋದು.
ಈ ಎಷ್ಟನ ಪರ್ಸೆಂಟ್ ಆಗ್ಲಿ ಕಣ್ರಿ, ತನಿಖೆ ಮಾಡಲಿ.